ನಮ್ಮ ಹೋರಾಟದ ದಿಕ್ಕು ತಪ್ಪಿಸಲು ಗಣಿಗಾರಿಕೆ ವಿರುದ್ಧ ಹೋರಾಟ ನಡೆಸಿದವರ ಮೇಲೆ ಜಾತಿ ನಿಂದನೆ ಆರೋಪ ಮಾಡಿ ದೂರು ಸಲ್ಲಿಸಿದ್ದು, ಕೂಡಲೇ ಸಲ್ಲಿಸಿರುವ ದೂರನ್ನ ವಾಪಸ್ ಪಡೆಯದಿದ್ದರೆ ನಮ್ಮ ಮೇಲೆ ನೆರಿಕೆ ಹಾಗೂ ಜನಾಂಗವನ್ನ ಕೀಳು ಮಟ್ಟದಲ್ಲಿ ನಿಂದಿಸಿರುವ ಬಗ್ಗೆ ದೂರು ಕೊಡುವುದಾಗಿ ಎಚ್ಚರಿಸಿ ಕರವೇ ಸಂಘಟನೆ ಹಾಗೂ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು. ಇದೇ ವೇಳೆ ಕರವೇ ಮಹಿಳಾ ಘಟಕದ ಅಧ್ಯಕ್ಷ ಸುಧಾಗಿರೀಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಆಲೂರು ತಾಲೂಕಿನ ಹೊಸವಟ್ಟದಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಯಿಂದ ಮನೆಗಳು ಬಿರುಕು ಬಿಟ್ಟಿವೆ. ಜಮೀನಿಗೆ ನೀರು ನುಗ್ಗಿ ರೈತರಿಗೆ ತೊಂದರೆ ಆಗ್ತಿದೆ. ಶಿಲುಬೆ ಬೆಟ್ಟ ಕ್ರೈಸ್ತರ ಧಾರ್ಮಿಕ ಕೇಂದ್ರವಾಗಿರುವುದರಿಂದ ಗಣಿಗಾರಿಕೆ ನಿಲ್ಲಿಸಬೇಕೆಂದು ಕರವೇ ಮಹಿಳಾ ಘಟಕದ ಅಧ್ಯಕ್ಷ ಸುಧಾಗಿರೀಶ್ ಅವರು ಹೇಳಿದರು. ಸುಳ್ಳು ಜಾತಿ ನಿಂದನೆ ಆರೋಪ ಮಾಡಿ ಸತೀಶ್ ಪಟೇಲ್ ಅವರ ತೇಜೋವಧೆ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು.
ಸುಧಾ ಗಿರೀಶ್ ಅಂತ ಹೇಳಿ. ಈಗ ಏನು ಶಿಲುಬೆ ಬೆಟ್ಟದ ಬಗ್ಗೆ ಹೋರಾಟನ 9 ತಿಂಗಳಿಂದ ಏನ್ ಮಾಡ್ತಾ ಇದೀವಿ, 9 ತಿಂಗಳಿಂದ ಮಾಡ್ತಾ ಇದೀವಿ, ನಿಲ್ಸಿದೀವಿ. 9 ತಿಂಗಳಿಂದ ಮಾಡಿ ನಿಲ್ಸಿದೀವಿ. ಹಿಂದಿಂದಂತ DC ಇದ್ದಂತ ಮೇಡಮು ಅದನ್ನ ತಾತ್ಕಾಲಿಕವಾಗಿ ನಿಲ್ಸಿ ಅದು ಏನು ಪರಿಶೀಲನೆ ಆಗಿ ಅದು ಕೋರ್ಟಲ್ಲೂ ಕೂಡ ಇದೆ. ಆದ್ರೆ ನಾವು ಹೋರಾಟ ಮಾಡ್ತಾ ಇರೋದು ಅಲ್ಲಿ ಏನು ಕಲ್ಲೆಲ್ಲ ಹೊಡಿತಾ ಇದ್ದಾರೆ ಅವ್ರ ವಿರುದ್ಧ ಅಲ್ಲ. ಪಾಪ ಅವರಿಗೂ ಜೀವನಕ್ಕೆ ಬೇಕು, ಬೇರೆ ಕಡೆ ವ್ಯವಸ್ಥೆ ಮಾಡೋದಕ್ಕೆ ಇಲ್ಲೆಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿ ಇದ್ ಮಾಡಿದ್ದಾರೆ. ಇಲ್ಲಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದು ತಪ್ಪು. ನಮ್ಮ ಜಿಲ್ಲಾಧ್ಯಕ್ಷರು ಜಾತಿ ನಿಂದನೆ ಮಾಡಿ ಯಾವತ್ತೂ ಮಾತಾಡಿಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ಅಲ್ಲಿ ಕಲ್ಲದು ಗಣಿಗಾರಿಕೆ ಏನಿದೆ ಅದನ್ನ ನಿಲ್ಸಿ, ತುಂಬಾ ಒಂದು 15-20 ಹಳ್ಳಿಗಳಿಗೆ ಏನ್ ತೊಂದರೆ ಆಗ್ತಾ ಇದೆ ಅದನ್ನ ನಿಲ್ಸಿ, ಬೇರೆ ಕಡೆ ಬೇಕಾದ್ರೆ ನಿಮಗೆ ನಿಮ್ ಜೀವನಕ್ಕೆ ಕಷ್ಟ ಆಗ್ತಾ ಇದೆಯಲ್ಲ, ಬೇರೆ ಕಡೆ ನಾವು ಗಣಿಗಾರಿಕೆನಲ್ಲಿ ಮಾತಾಡಿ ಬೇರೆ ಕಡೆ ಸ್ಥಳ ಇದ್ರೆ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಅದನ್ನು ಕೂಡ ಮೂವ್ ಮಾಡಿದ್ದಾರೆ. ಇಲ್ಲಿ ಮಧ್ಯವರ್ತಿಗಳು ಯಾರೋ ಬಂದ್ಬಿಟ್ಟು ಅವ್ರನ್ನೂ ದಿಕ್ ತಪ್ಪಿಸಿ ಇದ್ ಮಾಡಿ ಇವ್ರನ್ನೂ ದಿಕ್ ತಪ್ಪಿಸಿ ಇದ್ ಮಾಡ್ತಾ ಎತ್ಕಟ್ಟಿ ಇದ್ ಮಾಡ್ತಾ ಇದ್ದಾರೆ. ಅದು ತಪ್ಪು. ನಮ್ ಜಿಲ್ಲಾಧ್ಯಕ್ಷರು ಯಾವತ್ತೂ ಆ ತರ ಮಾತಾಡಿಲ್ಲ. ಅವ್ರು ಇವತ್ತು ಇದಕ್ಕೆ ಸಂಘಟನೆಗೆ ಬಂದಂತವ್ರಲ್ಲ, ಯಾವತ್ತು ಜಾತಿ ನಿಂದನೆ ಅವ್ರು ಯಾವತ್ತು ಮಾಡಿಲ್ಲ, ಮಾಡೋದು ಇಲ್ಲ. ಆದ್ರಿಂದ ಅವ್ರ ಮೇಲೆ ಕೇಸ್ ಕೊಟ್ಟಿರೋದನ್ನ ಅವ್ರು ವಾಪಸ್ ತಗೋಬೇಕು ಫಸ್ಟ್. ಇಲ್ಲಾಂದ್ರೆ ಇಲ್ಲಿ ಲಿಂಗಾಯತರಿಗೆ ಧಿಕ್ಕಾರ, ವೀರಶೈವಕ್ಕೆ ಧಿಕ್ಕಾರ ಅಂತ ಏನ್ ಕೂಗಿದ್ದಾರೆ ಅದು ವಿಡಿಯೋ ಎಲ್ಲ ನಮ್ಮ ಹತ್ರನೂ ಇದೆ. ನಾವು ಅವರಿಗೆ ಮತ್ತೆ ರಿಟರ್ನ್ ಕಂಪ್ಲೇಂಟ್ ಅನ್ನ ನಾವು ಕೊಡ್ತೀವಿ. ಆದ್ರಿಂದ ಅದಕ್ಕೆ ಮುಂದುವರಿಯೋದಕ್ಕೆ ಅವಕಾಶ ಕೊಡ್ತಾನೆ. ಅವ್ರು ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದನ್ನ ವಾಪಸ್ ತಗೋಬೇಕು ಅಂತ ನಾವು ಕೇಳ್ಕೊಂತೀವಿ. ಮತ್ತೆ ಅಲ್ಲಿ ಗಣಿಗಾರಿಕೆ ನಡೆಯೋದಕ್ಕೆ ನಾವು ಖಂಡಿತ ಬಿಡಲ್ಲ. ಸುಧಾ ಗಿರೀಶ್ ಅಂತ ಹೇಳಿ. ಅರುಣಾ ಭಾಸ್ಕರ್, ಅಶೋಕ, ಪುನೀತಾ, ವೆಂಕಟೇಶ್ ಮೇಡಮ್, ಜ್ಯೋತಿ ಮೇಡಮ್, ಕುಸುಮಾ ಮೇಡಮ್.
ಇದೇ ವೇಳೆ ಕರವೇ ತಾಲೂಕು ಅಧ್ಯಕ್ಷ HK Dinesh, Venkatesh Gowda, Arun Bhaskar, Ashok, Puneeth, Jyothi, Pushpa ಇತರರು ಉಪಸ್ಥಿತರಿದ್ದರು.